ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಆತ್ಮೀಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಶಿವಯೋಗಿ ಸಿದ್ಧರಾಮೇಶ್ವರರ ಬಗ್ಗೆ ಸ್ವಲ್ಪ ಕಿರುಪರಿಚಯ ಮತ್ತು ಅವರು ಬರೆದಿರುವಂತಹ ಒಂದು ವಚನ ವಚನದ ಭಾವಾರ್ಥವನ್ನು ನೋಡೋಣ ಬನ್ನಿ. ಹನ್ನೆರಡನೆಯ ಶತಮಾನದ ವಚನಕಾರರಾದ ಅಲ್ಲಮಪ್ರಭು, ಬಸವಣ್ಣ, ಅಕ್ಕಮಹಾದೇವಿ, ಚನ್ನಬಸವಣ್ಣ ಇವರಿಗೆ ಸಮಕಾಲೀನರಾದಂತಹ ವಚನಕಾರರು ಸಿದ್ದರಾಮೇಶ್ವರರು. ಅವರು ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಥವಾ ಕಪಿಲಸಿದ್ಧ ಮಲ್ಲಿನಾಥ ಅನ್ನುವಂತಹದ್ದು ಅಂಕಿತನಾಮ ಆಗಿರುತ್ತೆ. ಒಂದಾನೊಂದು ಕಾಲಕ್ಕೆ ಕುಗ್ರಾಮವಾಗಿದ್ದಂತಹ ಸೊನ್ನಲಗಿ ಪಟ್ಟಣವನ್ನು ಭೂಕೈಲಾಸವನ್ನಾಗಿ ಪರಿವರ್ತಿಸಿದ ಮಹಾನ್ ಶಿಲ್ಪಿ ಸಿದ್ದರಾಮೇಶ್ವರರು ಅಂತಲೇ ಕೂಡ ಹೇಳಬಹುದು. ಸ್ನೇಹಿತರೆ, ಇಲ್ಲಿ ಸಿದ್ದರಾಮೇಶ್ವರರು ಈಗಿನ ಸೊಲ್ಲಾಪುರ, ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರದ, ಅದನ್ನು ಈಗ ನಾವು ಹಿಂದೆ ಸೊನ್ನಲಗಿ ಅಂತ ಕರಿತಿದ್ವಿ, ಕನ್ನಡ ಪ್ರದೇಶ ಆಗಿತ್ತು. ಅದು ಕಾಲಾಂತರದಲ್ಲಿ ಸೊಲ್ಲಾಪುರ ಆಯಿತು. ಶ್ರೀ ಕ್ಷೇತ್ರದಲ್ಲಿ ಒಂದು ಪುಣ್ಯಕ್ಷೇತ್ರ ಆಗಲಿಕ್ಕೆ ಕಾರಣೀಭೂತರಾದಂತಹವರು ಶಿವಯೋಗಿ ಸಿದ್ದರಾಮೇಶ್ವರರು. ಸೊ ಇವರು ಬರೆದಿರುವಂತಹ ವಚನಗಳನ್ನು ಈಗ ನಾವು ನೇರವಾಗಿ ನೋಡ್ತಾ ಹೋಗೋಣ. ಮೊದಲನೆಯ ವಚನ: ನದಿಯ ನೀರು ಓಡುವುದಯ್ಯ ಸಮುದ್ರಕ್ಕೆ, ಸಮುದ್ರದ ನೀರು ಬಾರದಯ್ಯ ನದಿಗೆ, ನಾನು ಹೋದೆನಯ್ಯ ಲಿಂಗದ ಕಡೆಗೆ, ಲಿಂಗ ಬಾರದು ನೋಡಯ್ಯ ನನ್ನ ಕಡೆಗೆ, ಮಗ ಮುನಿದೆಡೆ ತಂದೆ ಮುನಿಯುವನು, ನಾ ಮುನಿದೆಡೆ ನೀ ಮುನಿಯ ನೋಡಯ್ಯ ಕಪಿಲ ಸಿದ್ಧ ಮಲ್ಲಿನಾಥ. ಅಂದರೆ ಇಲ್ಲಿ ನದಿಯು ನೀರು ಸಮುದ್ರವನ್ನು ಸೇರಬಲ್ಲದೆ ಹೊರತು ಸಮುದ್ರದ ನೀರು ನದಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನದಿಯ ನೀರು ಸಮುದ್ರ ಸೇರದಂತೆ ಕಾಯ್ದುಕೊಳ್ಳಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ಲರದ್ದು ಅಂತ ಹೇಳ್ತಾ ಇದ್ದಾರೆ. ಜನರು ಕಂಡ ದೇವಾಲಯವನ್ನು ಹುಡುಕಿಕೊಂಡು ಹೋಗ್ತಾರೆ, ಜನರು ಕಂಡ ಕಂಡ ದೇವಾಲಯವನ್ನು ಹುಡುಕಿಕೊಂಡು ಹೋಗ್ತಾರೆ, ಆದರೆ ದೇವಾಲಯದ ದೇವರು ನಮ್ಮನ್ನು ಹುಡುಕಿಕೊಂಡು ಬರೋದಿಲ್ಲ. ಅಂದರೆ ನಾನು ಹೋದೆನಯ್ಯ ಲಿಂಗದ ಕಡೆಗೆ, ಲಿಂಗ ಬಾರದು ನೋಡಯ್ಯ ನನ್ನ ಕಡೆಗೆ. ಅದಕ್ಕಾಗಿ ಬಾಹ್ಯ ದೇವಾಲಯದ ಹುಚ್ಚನ್ನು ಬಿಟ್ಟು ಶ್ರೀ ಗುರುವಿನಿಂದ ಇಷ್ಟಲಿಂಗ ದೀಕ್ಷೆ ಪಡೆದು ಅಂಗದ ಮೇಲೆ ಲಿಂಗ ಧರಿಸಿ ನಾವು ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಮಗ ಮುನಿದೆಡೆ ತಂದೆ ಮುನಿಯುವನು ಅಂದರೆ ತಂದೆ ಮಗನ ಮಗನ ಮೇಲೆ ಇಲ್ಲಿ ನೋಡಿ, ಮಗ ಮುನಿಸಿಕೊಂಡ್ರೆ ತಂದೆ ಬಗ್ಗೆ ಏನೇನೋ ಬೈದಾಗ, ಆದರೆ ತಂದೆ ಮಗನ ಮೇಲೆ ಮುನಿಸಿಕೊಳ್ಳದೆ ಅವನನ್ನು ತಿದ್ದುವಂತಹ ಕೆಲಸವನ್ನು ಮಾಡ್ತಾನೆ. ಮಗ ಕೋಪ ಮಾಡಿಕೊಂಡ್ರೆ ತಂದೆ ಕೋಪ ಮಾಡಿಕೊಳ್ಳಲ್ಲ. ಅದೇ ರೀತಿ ನಾ ಮುನಿದೆಡೆ ಅಂದರೆ ಈ ವಚನಕಾರರು ಮುನಿಸಿಕೊಂಡ್ರು ನೀನು ಮುನಿಯ ನೋಡಯ್ಯ, ನೀ ಮುನಿಯ ನೋಡಯ್ಯ ಅಂದರೆ ಆತನ ಆರಾಧ್ಯ ದೈವ ನಾವು ಆಗಿರುವಂತಹ ಒಂದು ಕಪಿಲಸಿದ್ಧ ಮಲ್ಲಿ ಮಲ್ಲಿಕಾರ್ಜುನ ಅಂದರೆ ಶಿವ ನೀ ಮುನಿಸಿಕೊಳ್ಳುವುದಿಲ್ಲ ಅನ್ನುವಂತಹ ಮಾತನ್ನ ಶಿವನಿಗೆ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇನ್ನು ಸಿದ್ದರಾಮೇಶ್ವರರ ಎರಡನೆಯ ವಚನವನ್ನ ನೋಡೋದಾದ್ರೆ, ರೇಖೆ ಕೂಡಿದ್ದಲ್ಲಿ ಅಕ್ಷರವಾದವು, ಅಕ್ಷರ ಕೂಡಿದ್ದಲ್ಲಿ ಶಬ್ದವಾಯಿತು, ಶಬ್ದ ಶಬ್ದ ಕೂಡಿದ್ದಲ್ಲಿ ಗ್ರಂಥಾನ್ವಯವಾಯಿತು, ಅಕ್ಷರದಲ್ಲದೆ ಶಬ್ದದಲ್ಲಿ ಗ್ರಂಥಾನ್ವಯದಲ್ಲಿ ಏನೆಂಬುದಿಲ್ಲ, ಮೊದಲೇ ಇಲ್ಲ ಇಲ್ಲವೆಂಬುವ ಅಹುದೆಂಬುವ ಉಭಯ ಶಬ್ದಕ್ಕೆ ಲೋಪವಿಲ್ಲ ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ, ಅಂದರೆ ಮಹಾಮಹಿಮನು ಅಂದರೆ ಗೆರೆಗಳು ಒಂದುಗೂಡಿ ಅಕ್ಷರಗಳಾದವು, ಅಕ್ಷರಗಳು ಒಂದುಗೂಡಿ ಪದಗಳಾಗ್ತವೆ, ಆಮೇಲೆ ಪದಗಳು ಒಟ್ಟುಗೂಡಿ ಗ್ರಂಥಾನ್ವಯವಾಯಿತು, ಆ ಪದಗಳೆಲ್ಲ ಸೇರಿಕೊಂಡು ಗ್ರಂಥ ಆಗುತ್ತೆ. ಅರ್ಥ ಅನ್ನುವುದು ಒಂದು ಗೆರೆಗಳಲ್ಲಿ, ಅಕ್ಷರಗಳಲ್ಲಿ, ಪದಗಳಲ್ಲಿ, ಗ್ರಂಥಗಳಲ್ಲಿ, ಒಟ್ಟು ಗ್ರಂಥದ ಅರ್ಥದಲ್ಲಿ ಇಲ್ಲವೇ ಇಲ್ಲ. ಆದರೂ ಇಲ್ಲ ಹೌದು ಅನ್ನುವ ದ್ವಂದ್ವಕ್ಕೆ ಕೊನೆಯೇ ಇಲ್ಲ. ಅಂದರೆ ಇಲ್ಲಿ ನಾವು ಅಲ್ಲಿ ನಾವು ಮಾಡಿಕೊಂಡಿರುವಂತಹ ಗೆರೆ, ನಾವು ಮಾಡಿಕೊಂಡಿರುವಂತಹ ಪದ, ನಾವು ಮಾಡಿಕೊಂಡಿರುವಂಥದ್ದು, ಅದಕ್ಕೆ ನಾವೇ ಅರ್ಥ ಕಲ್ಪಿಸಿಕೊಂಡಿದ್ದೇವೆ, ಕೊಟ್ಟಿಕೊಂಡಿದ್ದೇವೆ. ಆದರೆ ಅದರಲ್ಲೂ ಎಷ್ಟೋ ದ್ವಂದ್ವ ಇದೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಮ್ಮ ಕಲ್ಪಿತ ಅರ್ಥಗಳನ್ನೆಲ್ಲ ಮೀರುವಂತಹ ಒಂದು ಮಹಾಮಹಿಮ ಅನ್ನುವಂತಹ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಮಗೇನು, ನಮಗೆಲ್ಲ ನಾವೇ ಅಂದುಕೊಳ್ತೇವೆ, ಕಲ್ಪನೆ ಮಾಡ್ಕೊಳ್ತೀವಿ, ಅದಕ್ಕೆಲ್ಲಕ್ಕೂ ಮೀರುವಂಥದ್ದು ಮೀರಿರುವಂತಹದ್ದು ಈ ಶಿವ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂತಹದ್ದು ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾವು ನೆಕ್ಸ್ಟ್ ಮೂರನೇ ವಚನವನ್ನು ನೋಡೋದಾದರೆ ಸ್ನೇಹಿತರೆ, ಸಿದ್ದರಾಮೇಶ್ವರರ ಮತ್ತೊಂದು ವಚನವನ್ನು ನೋಡೋದಾದರೆ, ವಾದಿಸಿ ವಾದಿಸಿ ಗುರುಕ್ರಿಯೆಯ ಹಿಡಿದೆಡೆಯು ವಾದ ಮಾಡದು, ಬಿಟ್ಟೆಡೆಯೂ ವಾದ ಹಿಡಿದೆಡೆಯೂ ವಾದ, ಕಪಿಲ ಸಿದ್ಧ ಮಲ್ಲಿಕಾರ್ಜುನೆಯನ ಕೂಟ ಒಮ್ಮೆ ಕಾಲಕೂಟ, ಒಮ್ಮೆ ಅಮೃತದ ನೋಟ ಕೇಳಯ್ಯ ಕಿನ್ನರಯ್ಯ. ಅಂದರೆ ಮನುಷ್ಯ ವಾದ ಮಾಡ್ತಕ್ಕಂಥದ್ದು ಸರಿಯಲ್ಲ. ವಾದದ ಮೂಲಕ ಗುರುವಿನ ಸನಿಹ ಹೋದರೂ ಕೂಡ ವಾದದಲ್ಲಿ ಸತ್ವ ಇಲ್ಲದೆ ಇದ್ದರೆ ಆ ವಾದ ನಿಷ್ಪ್ರಯೋಜಕವಾಗುತ್ತೆ. ಹಾಗಾಗಿ ಕಪಿಲಸಿದ್ಧ ಮಲ್ಲಿಕಾರ್ಜುನನ ಭಕ್ತರು ಕಾಲದ ಅಷ್ಟೇ ಅಲ್ಲ, ಅಷ್ಟೇ ಅಲ್ಲದೆ ಉತ್ತಮ ನೋಟವನ್ನು ಉಳ್ಳ ಉಳ್ಳವರಂತೆ ಆಗಿರುತ್ತಾರೆ. ಅವರಿಗೆ ಅವರಲ್ಲಿ ಒಂದು ಸತ್ವಯುತವಾಗಿರುವಂತಹ ವಿಚಾರವನ್ನು ಅವರು ಒಳಗೊಂಡಿರ್ತಾರೆ. ಕಪಿಲ ಸಿದ್ಧನ ಭಕ್ತರು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಹೆಚ್ಚಿನ ಮಾಹಿತಿಯೊಂದಿಗೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.